ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲ್ ಏನಿದೆ ಇವತ್ತು ನಮ್ಮ ಕೋಲಾರಿಗೆ ಮೆಡಿಕಲ್ ಕಾಲೇಜ್ ಮಾಡಬೇಕು ಅನ್ನೋ ಒಂದು ಸಂದರ್ಭ ಬಂದಾಗ ಅದರ ಬಗ್ಗೆ ಚರ್ಚೆ ಆದಾಗ ಆ ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ I B ಜಾಗವನ್ನ ಅದಕ್ಕೆ ತಗೋಬೇಕು, ಸಿರಿಕಲ್ಚರ್ ಜಾಗವನ್ನ ಅದಕ್ಕೆ ತಗೋಬೇಕು. ತಗೊಂಡು ಇದನ್ನ ಟೋಟಲ್ ಆಗಿ ಹನ್ನೊಂದು ಎಕರೆ ಪ್ಲಸ್ ಒಂದು ಹತ್ತು ಎಕರೆ ಇಪ್ಪತ್ತೊಂದೂವರೆ ಎಕರೆ ಆಗುತ್ತೆ, ಮೆಡಿಕಲ್ ಕಾಲೇಜ್ ಮಾಡ್ಬೋದು ಅಂದಾಗ ನಾವು ಕನಕದಾಸರ ವಿಗ್ರಹವನ್ನು ಇಲ್ಲಿಟ್ಟು ತಿರ್ಗಾ ತೆಗೆಯುವಂತ ಸಂದರ್ಭ ಬರಬಾರ್ದು. ಅವರು ಒಂದು ಜಾಗದಲ್ಲಿ ಇಟ್ಟಾಗ ಶ್ರೇಷ್ಠವಾಗಿ ಶ್ರೇಷ್ಠ ದಾಸ ಕನಕದಾಸರು ಅಂತ ಹೆಂಗಿರ್ತೀವಿ ನಾವು, ಅದೇ ರೀತಿ ಅವರು ಶ್ರೇಷ್ಠವಾಗಿ ಒಂದು ಜಾಗದಲ್ಲಿ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತಿದ್ರೆಲ್ಲ ಮೊನ್ನೆ ತನ ಒಂದು ವಾರ ಹಿಂದ್ಗಡೆ ಮೆಡಿಕಲ್ ಕಾಲೇಜ್ ಬಗ್ಗೆ ಬಂದು ಡಾಕ್ಟರ್ಸ್ ಎಲ್ಲ ಬಂದು ಇಲ್ಲಿ ಚೆಕ್ ಮಾಡ್ಕೊಂಡು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಇದೆಲ್ಲ ಹೇಳಿದೀವಿ. ಇವಾಗ ಐ ಬಿಗೆ ಬೇರೆ ಜಾಗ ಮಾಡಬೇಕು ಅಂತ ಆದೇಶ ಆಗಿದೆ ಮೆಡಿಕಲ್ ಕಾಲೇಜು. ಅದರಲ್ಲಿ ನೋಡಿ ಪ್ರಯಾರಿಟಿನಲ್ಲಿ ಕೋಲಾರೇ ಫಸ್ಟ್ ಹೆಸರಲ್ಲಿದೆ, ಪ್ರಯಾರಿಟಿನಲ್ಲಿ ಕೋಲಾರ ಫಸ್ಟ್ ಹೆಸರಲ್ಲಿದೆ ಮೆಡಿಕಲ್ ಕಾಲೇಜಿಗೆ. ಅಂತ ಒಂದು ಸಂದರ್ಭ ಇದ್ದಾಗ ನಾವು ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲ್ ಏನಿದೆ ಇವತ್ತು ನಮ್ಮ ಕೋಲಾರಿಗೆ ಮೆಡಿಕಲ್ ಕಾಲೇಜ್ ಮಾಡಬೇಕು ಅನ್ನೋ ಒಂದು ಸಂದರ್ಭ ಬಂದಾಗ ಅದರ ಬಗ್ಗೆ ಚರ್ಚೆ ಆದಾಗ ಆ ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ I B ಜಾಗವನ್ನ ಅದಕ್ಕೆ ತಗೋಬೇಕು, ಸಿರಿಕಲ್ಚರ್ ಜಾಗವನ್ನ ಅದಕ್ಕೆ ತಗೋಬೇಕು. ತಗೊಂಡು ಇದನ್ನ ಟೋಟಲ್ ಆಗಿ ಹನ್ನೊಂದು ಎಕರೆ ಪ್ಲಸ್ ಒಂದು ಹತ್ತು ಎಕರೆ ಇಪ್ಪತ್ತೊಂದೂವರೆ ಎಕರೆ ಆಗುತ್ತೆ, ಮೆಡಿಕಲ್ ಕಾಲೇಜ್ ಮಾಡ್ಬೋದು ಅಂದಾಗ ನಾವು ಕನಕದಾಸರ ವಿಗ್ರಹವನ್ನು ಇಲ್ಲಿಟ್ಟು ತಿರ್ಗಾ ತೆಗೆಯುವಂತ ಸಂದರ್ಭ ಬರಬಾರ್ದು. ಅವರು ಒಂದು ಜಾಗದಲ್ಲಿ ಇಟ್ಟಾಗ ಶ್ರೇಷ್ಠವಾಗಿ ಶ್ರೇಷ್ಠ ದಾಸ ಕನಕದಾಸರು ಅಂತ ಹೆಂಗಿರ್ತೀವಿ ನಾವು, ಅದೇ ರೀತಿ ಅವರು ಶ್ರೇಷ್ಠವಾಗಿ ಒಂದು ಜಾಗದಲ್ಲಿ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತಿದ್ರೆಲ್ಲ ಮೊನ್ನೆ ತನ ಒಂದು ವಾರ ಹಿಂದ್ಗಡೆ ಮೆಡಿಕಲ್ ಕಾಲೇಜ್ ಬಗ್ಗೆ ಬಂದು ಡಾಕ್ಟರ್ಸ್ ಎಲ್ಲ ಬಂದು ಇಲ್ಲಿ ಚೆಕ್ ಮಾಡ್ಕೊಂಡು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಇದೆಲ್ಲ ಹೇಳಿದೀವಿ. ಇವಾಗ ಐ ಬಿಗೆ ಬೇರೆ ಜಾಗ ಮಾಡಬೇಕು ಅಂತ ಆದೇಶ ಆಗಿದೆ ಮೆಡಿಕಲ್ ಕಾಲೇಜು. ಅದರಲ್ಲಿ ನೋಡಿ ಪ್ರಯಾರಿಟಿನಲ್ಲಿ ಕೋಲಾರೇ ಫಸ್ಟ್ ಹೆಸರಲ್ಲಿದೆ, ಪ್ರಯಾರಿಟಿನಲ್ಲಿ ಕೋಲಾರ ಫಸ್ಟ್ ಹೆಸರಲ್ಲಿದೆ ಮೆಡಿಕಲ್ ಕಾಲೇಜಿಗೆ. ಅಂತ ಒಂದು ಸಂದರ್ಭ ಇದ್ದಾಗ ನಾವು.